ನಮಸ್ಕಾರ. ಕತೆ ಹೆಸರು ನಾಜೂಕಿನ ಜೇಡ. ಬನ್ನಿ ಜೇಡನ ಮನೆಗೆ ಹೋಗೋಣ. ಒಂದ್ಸಲ ಜೇಡ ಕೆರೆ ದಂಡೆ ಮೇಲೆ ನಡ್ಕೊಂಡು ಬರ್ತಾ ಇತ್ತು. ದಾರಿನಲ್ಲಿ ಒಂದು ಸೊಳ್ಳೆ ಗೊಯ್ ಗೊಯ್ ಅನ್ಕೊಂಡು ಹಾರಾಡ್ತಾ ಬರ್ತಾ ಇತ್ತು. ಅದನ್ನ ನೋಡಿ ಜೇಡ, ನೀನ್ ಯಾವಾಗ್ಲೂ ಯಾಕೆ ಹಿಂಗೆ ಹಾರಾಡ್ತಿರ್ತೀಯ ಸೊಳ್ಳೆ ಅಣ್ಣ, ನೀನ್ ಯಾಕೆ ಒಂದು ಮನೆ ಕಟ್ಕೋಬಾರ್ದು ಅಂತ ಕೇಳ್ತು. ಅದಕ್ಕೆ ಸೊಳ್ಳೆ, ಅಯ್ಯೋ ನನಗೆಲ್ಲಿ ಮನೆ ಜೇಡಣ್ಣ, ನನಗೆ ಮನೆ ಕಟ್ಟಕ್ ಬರ್ತಾ ಇದ್ರೆ ನಾನು ಯಾಕೆ ಈ ಥರ ಹಾರಾಡ್ತಾ ಇದ್ದೆ ಅಂತ ತುಂಬ ಸಪ್ಪೆ ಮೋರೆ ಹಾಕೊಂಡು ಹೇಳ್ತು. ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ, ನಾನು ಒಂದು ಹೊಸ ಮನೆ ಕಟ್ತಾ ಇದ್ದೀನಿ, ನೀನು ಅಲ್ಲಿಗೆ ಬಂದು ಇದ್ಬಿಡು, ಮನೆ ಚಿಂತೆನೇ ಇರಲ್ಲ ಅಂತ ಜೇಡಣ್ಣ ಹೇಳ್ತು. ಸೊಳ್ಳೆಗೆ ಬಹಳ ಖುಷಿ ಆಯ್ತು. ಓಹೋ, ಅದಕ್ಕೇನಂತೆ, ನಾನಂತೂ ತಯಾರಪ್ಪ, ಬರ್ತೀನಿ ನಿನ್ನ ಮನೆಗೆ ಅಂತ ಖುಷಿಯಿಂದ ಗೊಯ್ ಗೊಯ್ ಅಂತ ಹಾರಾಡ್ಕೊಂಡು ಹೋಯ್ತು. ಜೇಡಕ್ಕೆ ದಾರಿನಲ್ಲಿ ಒಂದು ನೊಣ ಸಿಕ್ತು. ನೊಣ ಕೇಳ್ತು ಜೇಡನ್ ನೋಡಿ, ಹಾ ಹಾ ಏನ್ ಜೇಡಣ್ಣ ಆರಾಮಾಗಿ ಬರ್ತಾ ಇದೆಯಲ್ಲ, ಏನ್ ಸಮಾಚಾರ ಅಂತ ಕೇಳ್ತು. ಅದಕ್ಕೆ ಜೇಡಣ್ಣ ಹೇಳ್ತು, ಏನಿಲ್ಲ, ನಾನೊಂದು ಹೊಸ ಮನೆ ಕಟ್ತಾ ಇದ್ದೀನಿ, ಆ ಮನೆಗೆ ಸೊಳ್ಳೆ ಅಣ್ಣ ಬರಕ್ ಒಪ್ಕೊಂಡಿದ್ದಾನೆ, ನೀನು ಯಾಕೆ ಬರಬಾರ್ದು ಅಂತ ಕೇಳ್ತು. ಜೇಡಣ್ಣನ ಮಾತು ಕೇಳಿ ನೊಣಕ್ಕೆ ಬಹಳ ಖುಷಿ ಆಯ್ತು. ಓ, ಅದಕ್ಕೇನಂತೆ ಜೇಡಣ್ಣ, ನಾನು ಒಬ್ಬನೇ ಅಲ್ಲ, ನನ್ ಬಂಧು ಬಳಗ ಎಲ್ಲಾರನ್ನೂ ಕರ್ಕೊಂಡ್ಬರ್ತೀನಿ, ಆಗ್ಬೋದಾ ಅಂತ ಹೇಳಿ ಮುಂದಕ್ಕೆ ಹೋಯ್ತು. ಜೇಡ ಹಾಗೆ ಮುಗುಳ್ನಗ್ತಾ ಮುಂದೆ ಸಾಕ್ತಾ ಇತ್ತು. ಸ್ವಲ್ಪ ದೂರ ಹೋಗೋ ಅಷ್ಟರಲ್ಲೇ ಚಿಟ್ಟೆ ಮತ್ತೆ ಮಿಡತೆ ಎರಡು ಏನೋ ಮಾತಾಡ್ಕೊಂಡು ಬರ್ತಾ ಇದ್ವು. ಅವುಗಳನ್ನ ನೋಡಿದ್ದೇ ತಡ ಜೋರಾಗಿ ಜೇಡಣ್ಣ, ಓಹೋ ಬನ್ನಿ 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 ಚಿಟ್ಟೆ ಅಕ್ಕ ಮಿಡತೆ ಅಕ್ಕ, ಏನ್ ಸಮಾಚಾರ, ತುಂಬಾ ಖುಷಿಯಿಂದ ಹೋಗ್ತಾ ಇದ್ದೀರಲ್ಲ ಅಂತ ಕೇಳ್ತು. ಚಿಟ್ಟೆ ಮತ್ತೆ ಮಿಡತೆ ಎರಡೂನು ಕಾತರದಿಂದ ಬೇಗ ಬೇಗ ಜೇಡಣ್ಣನ ಹತ್ರ ಬಂದ್ವು. ಏನ್ ಜೇಡಣ್ಣ ಬಹಳ ಸಂತೋಷದಲ್ಲಿರೋಂಗಿದೆ, ಏನ್ ಸಮಾಚಾರ, ಏನಿದು ನಮ್ಮನ್ನೆಲ್ಲ ಕೂಗ್ದಲ್ಲ ಅಂದ್ವು.
ಏನಿಲ್ಲ, ನಾನೊಂದು ಮನೆ ಕಟ್ತಾ ಇದ್ದೀನಿ, ಆ ಮನೆಗೆ ಸೊಳ್ಳೆ ಅಣ್ಣ ಮತ್ತೆ ನೊಣಣ್ಣ ಇಬ್ರು ಬರಕ್ ಒಪ್ಕೊಂಡಿದ್ದಾರೆ, ನೀವು ಯಾಕೆ ಬರಬಾರ್ದು ಅಂತ ಕೇಳಕ್ ನಿಮ್ನ ಕೂಗ್ದೆ ಅಷ್ಟೇ, ಮತ್ತೇನಿಲ್ಲ ಅಂತು. ಜೇಡನ್ ಮಾತು ಕೇಳಿ ಚಿಟ್ಟೆ ಅಕ್ಕ, ಇಲ್ಲ ಜೇಡಣ್ಣ, ನನಗೆ ಅಂತ ಒಂದು ಮನೆ ಇರ್ಬೇಕಾದ್ರೆ ನಾನು ಯಾಕೆ ಬರ್ಲಿ ನಿನ್ ಮನೆಗೆ, ನನಗೆ ಆಗಲ್ಲಪ್ಪ, ನಾನ್ ಬರಲ್ಲ ಅಂತ ಹೇಳ್ತು. ಅದಕ್ಕೆ ಮಿಡತೆ ಅಕ್ಕ ಏನ್ ಹೇಳ್ತು, ಹೇ ಚಿಟ್ಟೆ ಅಕ್ಕ ಸುಮ್ಮನಿರು, ಜೇಡಣ್ಣ ಅಷ್ಟು ಚೆನ್ನ ಅಷ್ಟೊಂದು ಕೇಳ್ಕೊಳ್ತಿದ್ದಾನೆ, ಬೇಡ ಅನ್ನೋದು ಚೆನ್ನಾಗಿರಲ್ಲ, ಹ್ಞೂ ಅನ್ನು, ಒಂದ್ಸಲ ಹೋಗ್ಬಾ ನೋಡೋಣ ಅಂತು. ಜೇಡಣ್ಣನ ಮಾತಿಗೆ ಮರಳಾದ ಮಿಡತೆ ಅಣ್ಣ ಮತ್ತೆ ಚಿಟ್ಟೆ ಅಕ್ಕ ಇಬ್ರು ಇಲ್ಲ ಅನ್ನೋಕ್ಕಾಗದೆ ಆಯ್ತು ನಿನ್ ಮನೆಗೆ ಬರ್ತೀವಿ ಅಂತ ಒಪ್ಕೊಂಡ್ವು. ಹೀಗೆ ಜೇಡಣ್ಣನ ಹೊಸ ಮನೆ ನಿರೀಕ್ಷೆನಲ್ಲೇ ಕೆಲವು ದಿನಗಳು ಕಳೆದ್ವು. ನೊಣ, ಸೊಳ್ಳೆ, ಚಿಟ್ಟೆ ಮತ್ತೆ ಮಿಡತೆ ಒಂದ್ ಕಡೆ ಒಟ್ಟಿಗೆ ಸೇರಿದ್ವು. ಒಂದ್ಸಲ ಎಲ್ಲ ಮಾತಾಡ್ಕೊಳ್ತಿದ್ವು, ಇದೇನು ಜೇಡಣ್ಣನ ಪತ್ತೆನೇ ಇಲ್ವಲ್ಲ, ಎಲ್ಲಿ ಹೋದ್ನೋ ಏನೋ, ಏನ್ ಕತೆನೋ ಅಂತ ಮಾತಾಡ್ತಿದ್ವು. ಅಷ್ಟರಲ್ಲಿ ದೂರದಲ್ಲಿ ಜೇಡಣ್ಣ ಬರೋದು ಕಾಣಿಸ್ತು. ಓ ಆಗೋ ಜೇಡಣ್ಣ ಬಂದೇ ಬಿಟ್ಟ, ಏ ಬಾ ಬಾ ಜೇಡಣ್ಣ, ಏನ್ ಕಾಣಿಸ್ಲೇ ಇಲ್ಲ ನೀನು, ಇಷ್ಟು ದಿನಗಳಾಯ್ತು ಅಂತ ಕೇಳಿದ್ವು. ಜೇಡಣ್ಣ ಬಂದವನೇ, ಏ ಬನ್ರಿ ಬನ್ರಿ ಎಲ್ರು ನೀವೆಲ್ಲ ಒಂದೇ ಕಡೆ ಸಿಕ್ಕಿದ್ದು ಒಳ್ಳೇದಾಯ್ತು, ತುಂಬಾ ಆತುರದಿಂದ ಖುಷಿಯಾಗಿ ಹೇಳ್ದ. ಈಗ ನನ್ನ ಹೊಸ ಮನೆಗೆ ಹೋಗೋಣ, ಎಲ್ರು ಬನ್ರಿ ಅಂತ ಎಲ್ರೂನು ಕರ್ದ. ಎಲ್ಲರಿಗೂ ಜೇಡಣ್ಣನ ಹೊಸ ಮನೆ ಅಂದ್ರೆ ಬಲೆ, ಜೇಡನ ಬಲೆಯನ್ನ ನೋಡೋದು ಬಹಳ ಕುತೂಹಲದಿಂದ ಕಾಯ್ತಾ ಇದ್ರು. ಅಬ್ಬಾ ಹೋದ್ರು ಮನೆ ಹತ್ರ ಹೋಗಿ, ಅಬ್ಬಾ ಎಷ್ಟು ದೊಡ್ಡ ಮನೆ, ಇಂಥ ಸುಂದರವಾದ ಮನೆಯನ್ನ ನಾವು ನೋಡೇ ಇಲ್ವಲ್ಲ ಅಂತ ಆಶ್ಚರ್ಯದಿಂದ ಕಣ್ಣು ಅರಳಿಸ್ಕೊಂಡು ಎಲ್ಲರೂ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ರು. ಆಗ ಜೇಡಣ್ಣ ನಗ್ತಾ ಹೇಳ್ದ, ಏ ನೀವೇ ನೀವು ಹಾಗೆ ಹೊರಗಿನಿಂದ ಮನೆ ನೋಡ್ತಾ ನಿಂತ್ರೆ ಆಗೋಯ್ತಾ, ಬನ್ನಿ ಒಳಗೆ, ಮನೆ ಒಳಗ್ ಬಂದ್ ನೋಡಿ ಅಂತ ಕರೆದ. ಸರಿ, ಎಲ್ರು ಜೇಡಣ್ಣನ ಮನೆ ಒಳಗೆ ಹೋದ್ರು. ಆ ಸೊಳ್ಳೆ, ನೊಣ, ಚಿಟ್ಟೆ ಮತ್ತೆ ಎಲ್ರು ಹಾರ್ಕೊಂಡು ಹೋಗಿ ಆ ಮನೆಯಲ್ಲಿ ಕೂತ್ಕೊಂಡ್ರು. ಹೀಗೆ ಅದು ಇದು ಮಾತಾಡ್ತಾ ಸ್ವಲ್ಪ ಸಮಯ ಕಳೀತು. ಕಳೆದ ನಂತರ ಸರಿ, ಇನ್ನ ನಾನು ಆಹಾರ ಹುಡ್ಕೊಂಡು ಹೋಗ್ಬೇಕಲ್ಲ, ಹೊರಡ್ತೀನಪ್ಪ ಅಂತ ಸೊಳ್ಳೆ ಹಾರಕ್ ತಯಾರಾಯ್ತು. ಆದ್ರೆ ಹಾರಕ್ಕೆ ಆಗ್ತಾ ಇಲ್ಲ ಅದಕ್ಕೆ, ಅದ್ರ ಕಾಲುಗಳೇ ಕಿತ್ತುತ್ತಾ ಇಲ್ಲ.
ಅರೆ, ಇದ್ಯಾಕೆ ಹಿಂಗಾಗ್ತಾ ಇದೆ? ತರಿ ತರಿ ನಾನು ಬರ್ತೀನಿ ನಿನ್ನ ಸಹಾಯಕ್ಕೆ ಅಂತ ನೊಣ ಹಾರಕ್ ತಯಾರಿ ನಡೆಸ್ತು. ಆದ್ರೆ ನೊಣದ ಕಾಲು ಕೀಳ್ತಾ ಇಲ್ಲ. ಎರಡು ಒದ್ದಾಡಕ್ ಶುರು ಮಾಡಿದ್ವು. ಈ ಎರಡರ ಒದ್ದಾಟನು ನೋಡ್ಲಾರ್ದೆ ಚಿಟ್ಟೆ ಮತ್ತು ಮಿಡತೆ ಅವು, ಏ ಬಾರೆ, ಯಾವ ಅವುಗಳಿಗೆ ಸಹಾಯ ಮಾಡೋಣ ಬಾ ಅಂತ ಹೇಳಿ ಎರಡು ಹಾರಕ್ ನೋಡಿದ್ರೆ ಅವುಗಳ ಕಾಲನು ಕೀಳ್ತಾನೆ ಇಲ್ಲ ಮೇಲಕ್ಕೆ. ಇಷ್ಟರಲ್ಲೇ ಅವುಗಳಿಗೆ ನೊಣ, ಸೊಳ್ಳೆ, ಮಿಡತೆ, ಚಿಟ್ಟೆಗೆ ಈ ಯಾವುದು ಜೇಡಣ್ಣನ ಉಪಾಯ ಅರ್ಥ ಆಗೋಯ್ತು. ಆದರೆ ಏನೂ ಮಾಡಕ್ ಬರ್ದೇ ಇರೋ ಪರಿಸ್ಥಿತಿ, ಒದ್ದಾಡ್ಕೊಂಡು ಹಾಗೆ ಇದ್ವು. ಅಷ್ಟರಲ್ಲಿ ನಗ್ತಾ ಜೇಡಣ್ಣ ಬಂದ. ಹ್ಮ್ ಹ್ಮ್ ಬನ್ನಿ ಬನ್ನಿ, ಈಗ ನನಗೆ ಸಮಾಧಾನ ಆಯ್ತು. ನನ್ನ ಆಹಾರಕ್ಕೆ ಅಂತ ನಾನು ಎಲ್ಲೂ ಹೊರಗೆ ಹುಡ್ಕೊಂಡು ಹೋಗೋ ಅವಶ್ಯಕತೆನೇ ಇಲ್ಲ ನನಗೆ, ಎಲ್ಲ ನಾನಿದ್ದಲ್ಲೇ ಸಿಕ್ಬಿಡ್ತು ಅಂತ ಅವಳನ್ನ ತಿನ್ನೋದಕ್ಕೆ ಹತ್ರ ಬರಕ್ ಶುರು ಮಾಡ್ದ. ಅವತ್ತಿಂದ ಯಾವ ಕೀಟನೂ ಜೇಡದ ಬಲೆ ಹತ್ರ, ಅಂದ್ರೆ ಜೇಡದ ಮನೆ ಒಳಗೆ ಯಾವೂ ಹೋಗಲ್ಲ. ಹೋದ್ರೆ ಸಿಕ್ಕೊಂಡ್ರೆ ಮುಗೀತಲ್ಲ, ಗೊತ್ತಲ್ಲ ನಿಮ್ ಕತೆ, ಅವುಗಳ ಕತೆ ಏನಂತ. ಗೋವಿಂದ ಅಷ್ಟೆ.